ಮಂಡ್ಯ ನಗರ ವ್ಯಾಪ್ತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ನಡೆಯುತ್ತಿರುವ ಪಾದಚಾರಿ ರಸ್ತೆ ಕಾಮಗಾರಿಯ ಬಗ್ಗೆ ನಗರಸಭಾ ಅಧ್ಯಕ್ಷ ಎಂ ವಿ ನಾಗೇಶ್ ಅಸಮಾಧಾನ ವ್ಯಕ್ತಪಡಿಸಿದರು. ಮಂಡ್ಯ ನಗರ ವ್ಯಾಪ್ತಿಯಲ್ಲಿ ನಲವತ್ತು ಕೋಟಿ ರು ವೆಚ್ಚದಲ್ಲಿ ನಡೆಯುತ್ತಿರುವ ಪಾದಚಾರಿ ರಸ್ತೆ ಕಾಮಗಾರಿಯು ಗುಣಮಟ್ಟದಿಂದ ನಡೆಯುತ್ತಿಲ್ಲ ಎಂದು ಸಾರ್ವಜನಿಕರು ಮಾಹಿತಿ ನೀಡಿದ ಹಿನ್ನೆಲೆಯಲ್ಲಿ ನಗರದ K S R T C bus stand ಬಳಿ ಕಾಮಗಾರಿ ನಡೆಯುತ್ತಿರುವ ಸ್ಥಳಕ್ಕೆ ಖುದ್ದು ಭೇಟಿ ನೀಡಿ ಪರಿಶೀಲನೆ ನಡೆಸಿದ ವೇಳೆ ಕಾಮಗಾರಿಗೆ ಬಳಸುತ್ತಿರುವ ಸಾಮಗ್ರಿಗಳು ಗುಣಮಟ್ಟದಿಂದ ಇಲ್ಲದೇ ಇರುವುದು ಕಂಡುಬಂದಿತು. ಕಾಮಗಾರಿ ನಡೆಯುತ್ತಿರುವ ಸ್ಥಳದಲ್ಲಿ ಹೆದ್ದಾರಿ ಪ್ರಾಧಿಕಾರದ ಯಾವುದೇ ಅಧಿಕಾರಿಗಳು ಸ್ಥಳದಲ್ಲಿ ಇರಲಿಲ್ಲ. ಕಾಮಗಾರಿ ಗುಣಮಟ್ಟದ ಬಗ್ಗೆ ಪ್ರಶ್ನೆ ಮಾಡಲು ಅಧಿಕಾರಿಗಳಿಗೆ ಸಂಪರ್ಕಿಸಲು ಕರೆ ಮಾಡಿದರೂ ಸಹ ಯಾವುದೇ ಅಧಿಕಾರಿಗಳು ಅಧ್ಯಕ್ಷರ ಕರೆಯನ್ನು ಸ್ವೀಕರಿಸಲಿಲ್ಲ. ಕಾಮಗಾರಿ ಗುಣಮಟ್ಟದ ಬಗ್ಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಗಮನಕ್ಕೆ ತಂದಿದ್ದರೂ ಸಹ ಇದುವರೆಗೂ ಯಾವುದೇ ಅಧಿಕಾರಿಗಳು ಕಾಮಗಾರಿ ವೀಕ್ಷಣೆಗೆ ಬಂದಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ನಗರಸಭೆ ಅಧ್ಯಕ್ಷರು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿ ಗುಣಮಟ್ಟದ ಬಗ್ಗೆ ಪರಿಶೀಲನೆ ನಡೆಸಿ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಅವರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ನಗರಸಭಾ ಉಪಾಧ್ಯಕ್ಷ ಎಂ ಪಿ ಅರುಣ್ಕುಮಾರ್ ಇದ್ದರು.
ಸಬ್ ಕಾಂಟ್ರಾಕ್ಟ್ರು ಕೇಳ್ರಿ, ಸಬ್ ಕಾಂಟ್ರಾಕ್ಟ್ರು ನಮ್ದ್ರಲ್ಲಿ ಐದು ಕೆಲ್ ಐದು ಲಕ್ಷ ರೂಪಾಯಿ ಕೆಲಸ ಆದ್ರೂ ನಾವು ಅದನ್ನ ಟೆಸ್ಟ್ ಮಾಡ್ತೀವಿ, ಕ್ವಾಲಿಟಿ ಕಂಟ್ರೋಲ್ ಅಂತಾರೆ. ನಿಮ್ದು ಒಂದ್ಸರಿನೂ ಕ್ವಾಲಿಟಿ ಕಂಟ್ರೋಲ್ ಬಂದ್ರೆ ಟೆಸ್ಟ್ ಮಾಡಲಿಲ್ಲ. ಎಲ್ರಿ ನಿಮ್ ಗನ್ನು ಎಷ್ಟೈತೆ ನೋಡುವ ಗನ್ನೆಲ್ಲ ಮತ್ತೆ ಎಲ್ಲ.
ಏನು ಮಂಡ್ಯ ಸಿಟಿಲಿ ಎನ್ ಎಚ್ನ ಕಾಮಗಾರಿ ನಡೀತಾ ಇದೆ. ಸಾರ್ವಜನಿಕರ ದೂರಿನ ಅನ್ವಯ ನಾವು ಸ್ಪಾಟ್ಗೆ ವಿಸಿಟ್ಗೆ ಹೋದಾಗ ಪೂರ್ತಾಗ ಆ ಡಾಂಬರ್ನಲ್ಲಿ ಕ್ವಾಂಟಿಟಿನೂ ಇರಲಿಲ್ಲ, ಡಾಂಬರು ಕ್ವಾಲಿಟಿನೂ ಇರಲಿಲ್ಲ. ಆದ್ದರಿಂದ ಸಾರ್ವಜನಿಕರು ರೊಚ್ಚಿಗೆದ್ದು ನಮ್ಮ ಬಗ್ಗೆ ಹಾಗೂ ಎಂ ಪಿ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಿದ್ದಾಗ ಯಾಕೆ ಮಾತಾಡ್ತೀರಿ ಅನ್ನೋದು ಕೇಳಿದಾಗ, ಈ ರೀತಿ ಕೆಲಸ ಮಾಡಿಸಿದಿರಲ್ಲ ಸಿಟಿಲಿದ್ದಿ ಅಂತ ಹೇಳಿದಾಗ, ನಾವು ಆ ವಿಚಾರದಲ್ಲಿ ನಮ್ಮ N H double E A double ಅವರಿಗೆ ಕನೆಕ್ಟ್ ಮಾಡಿದ್ರೆ ಇಬ್ಬರು ರೆಸ್ಪಾನ್ಸ್ ಮಾಡಲಿಲ್ಲ, ಅಂದರೆ ಫೋನು ರಿಸೀವ್ ಮಾಡಲಿಲ್ಲ. ಇಲ್ಲಿ ಯಾವ್ಯಾವ ಕೊಟ್ಟಿರ್ತಾರೆ, ಅವ್ರು ಯಾರೋ ಮ್ಯಾನೇಜರ್ ಅಂತೆ, ಅವ್ನು ಯಾರೂ ಇಲ್ಲ ಸೈಟಲ್ಲಿ. ಎಲ್ಲ ಉತ್ತರ ಪ್ರದೇಶ, ರಾಜಸ್ಥಾನದಿಂದ ಬಂದು ಕೆಲಸ ಮಾಡ್ತಿದ್ದಾರೆ. ಅವ್ರು ಕನ್ನಡ ಬರೋಲ್ಲ, ನಮಗೆ ಹಿಂದಿ ಬರೋಲ್ಲ. ಇದು ಕಮ್ಯುನಿಕೇಷನ್ ಪ್ರಾಬ್ಲಮ್ಮು. ಅದಾದಮೇಲೆ ಸಿಟಿ ಒಳಗೆ ಧೂಳು ಮುಕ್ತ ನಾವು ರಸ್ತೆಗಳು ಮಾಡಬೇಕು ಅಂದರೆ ಅವರು ಧೂಳನ್ನೇ ಮಾಡ್ಬಿಟ್ಟು ಹೋಯ್ತಾ ಕುಂತಿದ್ದಾರೆ. ಏಕೆಂದರೆ ಇವತ್ತು ನಲ್ವತ್ತು ಕೋಟಿ ರೂಪಾಯಿ ಕೆಲಸ ಯಾವ ರೀತಿ ಮಾಡ್ತಿದ್ದಾರೆ ಅಂದರೆ ಅವೈಜ್ಞಾನಿಕವಾಗಿ. ನಾವು ಸಿಟಿಲಿದ್ದೀವೋ ಇಲ್ಲ ಕಾಡಲ್ಲಿದ್ದೀವೋ ಅಂತಲೇ ನಮಗೆ ಗೊತ್ತಾಯ್ತಾ ಇಲ್ಲ. ನಾವು ನಗರಸಭೆ ವ್ಯಾಪ್ತಿಯೊಳಗೆ, ಅದು ಗ್ರೇಡ್ ಒನ್ ನಗರಸಭೆಯಲ್ಲಿ ನಮಗೆ ಅವಮಾನ ಆಯ್ತಾ ಕೂತಿದೆ. ಎಂತೆಂಥ ಲೀಡ್ರುಗಳು ಇದ್ದಾರೆ ಮಂಡ್ಯದಲ್ಲಿ, ಅಂಥದ್ರಲ್ಲಿ ಇವರು ಈ ಕಳಪೆ ಕಾಮಗಾರಿ ಮಾಡಿ ಇದು ನಮಗೆ ಭಾಳ ನೋವಾಗಿದೆ. ಅದಾದಮೇಲೆ ಈ ಕಂಟ್ರಾಕ್ಟ್ರು ಬರಲ್ಲ ಸೈಟ್ಗೆ, ಎನ್ ಎಚ್ನ A double E double E J E ಇವ್ರು ಯಾರು ಬರದೆ ಯಾರೊಬ್ಬರು ಕೆಲಸ ಮಾಡ್ತಾರೆ ಅಂದರೆ ಏನು ಟೆಸ್ಟ್ ಮಾಡ್ತಾರೆ, ಏನು ಕ್ವಾಲಿಟಿ ಚೆಕ್ ಮಾಡ್ತಾರೆ? ಯಾರೋ ಒಬ್ಬ ಮ್ಯಾನೇಜರ್ ಇರ್ತಾನೆ, ಅದು ಸಂಬಂಧಪಟ್ಟವರು ರೋಡ್ ಮಾಡಿದವರೇ ಬೇರೆ, ಅಪ್ರೋಚ್ ಮಾಡ್ತಿರೋರೇ ಬೇರೆ, ಕಾಬಲ್ ಸ್ಟೋನ್ ಹಾಕ್ತಿರೋರೇ ಬೇರೆ. ಫುಟ್ಪಾತ್ ಮಾಡ್ತಾ ಆ ಫುಟ್ಪಾತ್ನ ಅವೈಜ್ಞಾನಿಕವಾಗಿ ಸಿಟಿ ಒಳಗೆ ಯಾವ ರೀತಿ ಇರಬೇಕು ಅಂತಲೇ ಗೊತ್ತಿಲ್ಲ. ಮೊದ್ಲಂಗೆ ನಮ್ಮ ರೋಡ್ಗಳು ಅಗ್ಲ ಅಗ್ಲಾಗಿದ್ದು ಇವಾಗ ರೋಡ್ ಬಂದು ಚಿಕ್ಕದಾಗಿದೆ. ಅವ್ರ ಅನುಕೂಲಸಿಂದಾಗಿ ಹೆಂಗೆ ಬೇಕಂಗೆ ಮಾಡಿ ಮೋರಿ ಮಳೆ ಬಂದರೆ ಮೋರಿಗೆ ನೀರು ಹೋಗಲ್ಲ, ಆ ಮಟ್ಟಕ್ಕೆ ಮಾಡಿದ್ದಾರೆ ಫುಟ್ಪಾತ್ನ. ನೀರನ್ನ ಇವಾಗ ಏನಾರ ಒಂದು ಮಳೆ, ಇವಾಗ ಲಾಸ್ಟ್ ಹೋದ ತಿಂಗಳು ಮಳೆ ಬಂದಾಗ ಫ್ಯಾಕ್ಟ್ರಿ ಸರ್ಕಲ್ಲು ಮತ್ತು ಕಲ್ಲಳ್ಳಿಲಿ ನೀರು ನಿಂತಿರೋದು ಫೋಟೋಗಳಿದೆ ನನ್ನ ಹತ್ರ, ನಿರ್ದೇಶನ ನಾನು ಕೊಡ್ತೀನಿ ಬೇಕಾದ್ರೆ. ಈ ವಿಚಾರವಾಗಿ ಮಂಡ್ಯದಲ್ಲಿ ಏನು ನಡೀತಿದೆ ಅಂತ ನಮಗೆ ಒಂಥರ ಬೇಜಾರಾಯ್ತಿದೆ. ಎನ್ ಎಚ್ ಅವ್ರು ಮಾಡ್ತಿರೋ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವ್ರು ಮಾಡ್ತಿರೋ ರಸ್ತೆ ನಮಗೆ ಒಂದು ಚೂರುವೇ ಇದ್ರ ಇಷ್ಟ ಇಲ್ಲ. ಇದ್ರ ಬಗ್ಗೆ ತನಿಖೆ ಆಗಬೇಕು. ಹಾಗೂ ಈ ಯಾರು ಮಾಡ್ತಾಯಿದ್ದಾರೆ ಅದನ್ನ ಒಂದು ಸ್ವಲ್ಪ ಟೆಸ್ಟಿಂಗು ಮತ್ತೊಂದು ಮಗದೊಂದು ಮಾಡಿಸಿ ಕ್ವಾಲಿಟಿ ಚೆಕ್ ಮಾಡೋರು, ಕ್ವಾಲಿಟಿ ಕಂಟ್ರೋಲರು ಎಲ್ಲಿದ್ದರೂ ಬಂದು ಇದು ಮಾಡಬೇಕು ಅಂತ ಹೇಳ್ತಾ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ. ಯಾಕೆ ಅಂತ ಹೇಳಿದ್ರೆ ಸಿಟೀಲಿ ಬರ್ತಾ ಬರ್ತಾ ನಾವು ಇದನ್ನ ಮಂಡ್ಯನ ಹಳ್ಳಿ ಮಾಡ್ತಾಯಿದ್ವಿ, ಸಿಟಿ ಮಾಡ್ತಾ ಇಲ್ಲ. ನಾವು ಅಕ್ಕಪಕ್ಕ ಮೈಸೂರು ಬೆಂಗಳೂರು ನೋಡಿದ್ರೆ, ಅಕ್ಕಪಕ್ಕ ಮೈಸೂರು ಬೆಂಗಳೂರು ನೋಡಿದ್ರೆ ಯಾವ ರೀತಿ ಇದೆ. ಅವ್ರು ವರ್ಷಕ್ಕೆ ಅದು ಐದು ವರ್ಷಕ್ಕೆ ಮೂರು ವರ್ಷಕ್ಕೆ ಒಂದೊಂದು ಪ್ರಾಜೆಕ್ಟ್ ಅಂತ ಕೆಲಸ ಮಾಡ್ತಾನೆ ಇರ್ತಾರೆ. ಇದು ದೊಡ್ಡ ಪ್ರಾಜೆಕ್ಟು, ನಲ್ವತ್ತು ಕೋಟಿ ರಸ್ತೆನ ಅಧ್ವಾನ ಏಳಿಸ್ಕೊಳ್ಸಿದ್ದಾರೆ. ದಯವಿಟ್ಟು ಇದ್ರ ಕಡೆ ಗಮನ ಹರಿಸ್ಬೇಕು ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ಇದಕ್ಕೆ.